ಹಾಡ ಹಗಲೇ ಯುವತಿಯ ಕತ್ತು ಕೊಯ್ದು ಕೊಲೆ ಕೇಸ್ ವಿಚಾರವಾಗಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿದೆ. ನಿನ್ನೆ ಕೂಡ ಇದ್ರ ಬಗ್ಗೆ ಮಾತನಾಡಿದ್ವಿ.
ಮಾತಾಡಿದ್ವಿ.
ವಿಘ್ನೇಶ್ ಕಾಟಕ್ಕೆ ಬೇಸತ್ತು ದೂರು ನೀಡಿದ್ದಂತ ಯಾಮಿನಿ, ಮುಂದೇನಾಯ್ತು?
ಪೊಲೀಸರಿಗೆ ಮುಚ್ಚಳಿಕೆ ಬರ್ಕೊಟ್ಟಿದ್ದರಂತೆ ವಿಘ್ನೇಶ್. ಯಾಮಿನಿ ಕೊಲೆಗೆ ಆರು ತಿಂಗಳ ಹಿಂದೆನೆ ಸ್ಕೆಚ್ ಅನ್ನ ಹಾಕಲಾಗಿತ್ತಂತೆ. ಆರೋಪಿ ವಿಘ್ನೇಶ್ ಈತನನ್ನ ಈಗಾಗಲೇ ಪೊಲೀಸರು ಬಂಧಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ನಿನ್ನೆ ಹಾಡ ಹಗಲೇ ಯುವತಿಯ ಕತ್ತು ಕುಯ್ದು ಅಟ್ಟಹಾಸವನ್ನ ಮೆರೆದಿದ್ದ ವಿಘ್ನೇಶ್. ವಿಘ್ನೇಶ್ ಕಾಟಕ್ಕೆ ಬೇಸತ್ತು ಬೇಸತ್ತು ದೂರನ್ನ ಕೊಟ್ಟಿರ್ತಾಳೆ ಯಾಮಿನಿ ಪ್ರಿಯ. ಪೊಲೀಸರಿಗೆ ಮುಚ್ಚಳಿಕೆ ಕೂಡ ಬರ್ಕೊಟ್ಟಿದ್ದಂತೆ ಈ ವಿಘ್ನೇಶ.
ಹ್ಮ್
ಯಾಮಿನಿ ಕೊಲೆಗೆ ಆರು ತಿಂಗಳಿಂದಾನೇ ಸ್ಕೆಚ್ ಅನ್ನ ಹಾಕೊಂಡಿದ್ರಂತೆ. ಒಂದು ವಾಟ್ಸ್ಆಪ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಮಿಷನ್ ಯಾಮಿನಿ ಪ್ರಿಯಾ ಒಂದು ವಾಟ್ಸಪ್ ಗ್ರೂಪ್ ನ ಕ್ರಿಯೇಟ್ ಮಾಡಿಕೊಂಡ್ರು. ಎಲ್ಲಿ ಹೋಗ್ತಾಳೆ, ಯಾವಾಗ ಬರ್ತಾಳೆ, ಎಷ್ಟೊತ್ತಿಗೆ ಸಿಗಬಹುದು, ಯಾವಾಗ ಸ್ಕೆಚ್ ಹಾಕಿ ಹಿಂಗೆ ನಾವು ಆಕೆಯನ್ನ ಕೊಲೆಗೈಬಹುದು ಅನ್ನೋದನ್ನ ಆರು ತಿಂಗಳಿಂದಾನೇ ಬಹಳ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ಅನ್ನ ಹಾಕೊಂಡಿದ್ರು. ಬಟ್ ಇಲ್ಲಿ ಕೆಲವೊಂದು ಕಡೆ ಪೊಲೀಸರ ನೆಗ್ಲಿಜೆನ್ಸಿ ನೆಗ್ಲಿಜೆನ್ಸಿ ಎದ್ದು ಕಾಣ್ತಾ ಇದೆ. ಜಸ್ಟ್ because ನೋಡಿ, ಹೋಗಿ ಆ ಹೆಣ್ಣು ಮಗಳು ನನಗೆ ಭಯ ಆಗ್ತಾ ಇದೆ, ನನ್ನ ಹಿಂದೆ ಈ ರೀತಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ, ನನಗೆ ಬೆದರಿಕೆ ಆಗ್ತಾ ಇದ್ದಾನೆ, ಪ್ರೀತಿ ಮಾಡುವಂತ ಪೀಡಿಸ್ತಾ ಇದ್ದಾನೆ, ಆ ನನಗೆ ಎಲ್ಲೋ ಒಂದು ಕಡೆ ನನ್ನ ಜೀವಕ್ಕೆ ಬೆದರಿಕೆಯನ್ನ ಹಾಕ್ತಾ ಇದ್ದಾನೆ ಅಂತ ಹೇಳಿದ್ಲಂತೆ. ಸೊ ಹಾಗಾಗಿ ಮುಚ್ಚಳಿಕೆಯನ್ನು ಕೂಡ ಈತ ಬರ್ಕೊಟ್ಟು ಹೋಗಿದ್ನಂತೆ. ಸೊ ಎಲ್ಲೋ ಒಂದು ಕಡೆ ಪೊಲೀಸರು ಅಟ್ಲೀಸ್ಟ್ ಅವಾಗವಾಗ ಕರೆದು ಎಚ್ಚರಿಕೆ ಕೊಡ್ಬೇಕಿತ್ತ ಅಂತ.
ಈ ಒಂದು ಏನು ಅಂತಂದ್ರೆ ಬಹುಶಃ ಈ ತರ ಆಗಲ್ಲ ಅಂತ ಎಂಥವ್ರಿಗೆ ಆದ್ರೂ ಇಂಥ ಅವಘಡಗಳು ನಡೆದು ಬಿಡ್ತವೆ. ಈ ತರ ಮನಸ್ಸೊಳಗಡೆ ಒಬ್ಬ ಕೊಲೆಗಾರ ಇದ್ದಾನೆ, ಅವನು ಸ್ಕೆಚ್ ಹಾಕ್ತಾ ಇದ್ದಾನೆ ಮನಸ್ಸೊಳಗಡೆ ಅಂತ ಪೊಲೀಸ್ನವ್ರೇನು ದೇವರ, ಅವ್ರಿಗೆ ಗೊತ್ತಾಗಲ್ಲ. ಬಟ್ ಪೊಲೀಸ್ನವರು ಏನು ವಾರ್ನ್ ಮಾಡಬೇಕೋ ಏನು ಹೆದರ್ಸ್ಬೇಕೋ ಎಲ್ಲ ಮಾಡಿರ್ತಾರೆ. ಮತ್ತೆ ಇವರೇನು ಮೈನರ್ ಅಲ್ಲ, ಎಲ್ಲರೂ ಇಬ್ರು ಕೂಡ ಮೇಜರ್. ಸೊ ಹಂಗಾಗಿ ತೀರಾ ಇದು ಮಾಡಕ್ ಹೋಗಿರಲ್ಲ, ವಾರ್ನಿಂಗ್ ಮಾಡಿ ಕಳಿಸಿರ್ತಾರೆ.
ಹ್ಮ್
ಯಾರಿಗ್ ಗೊತ್ತು ಇಂಥ ಅವಿವೇಕಿ ನನ್ನ ಮಕ್ಕಳು ಅಂತ. ಆಮೇಲೆ ಅವನ ಫೋಟೋ ನೋಡಿ, ಅವನೆಷ್ಟು ಡೀಸೆಂಟ್ ಆಗಿದ್ದಾನೆ ನೋಡೋದಕ್ಕೆ.
ಹ್ಮ್
ಹಾ, ಅವನೇನು ಕಳ್ಳನ್ ತರಣ ಇದ್ದಾನೆ, ಡೀಸೆಂಟ್ ಆಗಿದ್ದಾನೆ, ಇನ್ಮೇಲೆ ಹಂಗೆ ಮಾಡ್ಬೇಡ ಕಣಪ್ಪ, ಹಿಂಗೆಲ್ಲ ಮಾಡ್ಬೇಡ, ಆಯ್ತು ಸರಿ ಸರ್ ನಾನು ಇನ್ಮೇಲೆ ಮಾಡೋಣ ಅಂತಂದಿರ್ತಾನೆ.
ಹ್ಮ್
ಆಮೇಲೆ ನನಗೆ ಇವತ್ತು ಒಂದಷ್ಟು ಈ ವಿಚಾರದ ಬಗ್ಗೆ ಒಂದಷ್ಟು ಅಲ್ಲಿ ಇಲ್ಲಿ ಮಾಹಿತಿ ತಗೊಳ್ಳುವಾಗ ನನಗೆ ಬಂದಂಥ ವಿಚಾರ ಏನು ಅಂದರೆ, ಈಕೆ ಮುಂಚೆ ಇಬ್ರದ್ದು ಲವ್ ಇತ್ತು, ಆಮೇಲೆ ಮಧ್ಯದಲ್ಲಿ ನಿರಾಕರಿಸಿರೋದು ಬೇಡ ಅಂತ ಹೇಳಿ ಮಧ್ಯದಲ್ಲಿ ನಿರಾಕರಿಸಿದ ಕ್ಷಣದಿಂದ ಈತ ಟೆನ್ಷನ್ಗೆ ಒಂದಷ್ಟು ಕೆಟ್ಟ ಚಟಗಳಿಗೆ ದಾಸನಾಗಿದ್ದಂತೆ, ಬ್ಯಾಡ್ ಹ್ಯಾಬಿಟ್ಸ್ಗೆ.
ಹ್ಮ್ ಸೈಕ್ ಆಗಿದೆ.
ಅದರಲ್ಲೂ ಕೂಡ ಗಾಂಜಾ ಗಿಂಜಾ ಇದಕ್ಕೆಲ್ಲ ದಾಸನ ಆಗ್ಬಿಟ್ಟಿದ್ನಂತೆ, ಈ ಗಾಂಜಾ ಎಫೆಕ್ಟ್ ಈ ರೀತಿ ಮಾಡಿಸ್ತಂತೆ ಅಂತ ಒಂದಷ್ಟು ಅಂತಕ್ಕಂತೆ ಕೇಳಿದ್ವಿ.
ಓ
ಅದೇ ನಿಜಾನ ಸುಳ್ಳು ಗೊತ್ತಿಲ್ಲ, ಪೊಲೀಸ್ ತನಿಖೆಯಿಂದ ಅಷ್ಟೇ ಗೊತ್ತಾಗ್ಬೇಕು. ನೋಡಿ, ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್ ಮಾಡಿದ್ರಂತೆ. ನೋಡಿ, ಮಿಷನ್ ಯಾಮಿನಿ ಪ್ರಿಯಾ ಅಂತಾನೆ ಹಾಕೊಂಡೊಂದು ಗ್ರೂಪ್, ವಾಟ್ಸಾಪ್ ಗ್ರೂಪ್ ಮಾಡಿದ್ದ ಆರೋಪಿ ವಿಘ್ನೇಶ್ ಕಾಲೇಜಿನಿಂದ ಮನೆಗೆ ಬರೋವರೆಗೆ ಎಲ್ಲ ಮಾಹಿತಿ ಸಂಗ್ರಹ ಮಾಡಿಕೊಂಡು ಒಂದು ತಿಂಗಳಿಂದ ಮತ್ತೆ ಟಾರ್ಚರ್ ಶುರು ಮಾಡಿದ್ದಂತೆ.
ಹೌದು.
ವಾಟ್ಸಪ್ ಸ್ಟೇಟಸ್ ಅಲ್ಲಿ ವೀರಪ್ಪನ್ ಫೋಟೋ ಹಾಕೊಂಡಿದ್ದಂತೆ. ನೋಡಿ, ವೀರಪ್ಪನ್ ಫೋಟೋ ಹಾಕೊಂಡಿದ್ದಂತೆ ಈ ಭೂಪ. ವಿಘ್ನೇಶ್ ಹತ್ಯೆ ಮಾಡಿದ್ದಾನೆ ಅಂತಿದ್ದಾರೆ ಕುಟುಂಬದವರು. ಯಾಮಿನಿ ನೆನೆದು ಪಾಪ ಕುಟುಂಬಸ್ಥರು ಕಣ್ಣೀರಿಡ್ತಾ ಇದ್ದಾರೆ.
ಸೊ ನೋಡಿ, ಮಿಷನ್ ಯಾಮಿನಿ ಪ್ರಿಯಾ ಗ್ರೂಪ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ರು ಆರೋಪಿಗಳು. ವಾಟ್ಸಪ್ ಗ್ರೂಪ್ ಮಾಡಿದ್ದ ಆರೋಪಿ ವಿಘ್ನೇಶ್ ಕಾಲೇಜಿನಿಂದ ಮನೆಗೆ ಬರೋವರೆಗೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದ್ದ. ಎಲ್ಲಿ ಹೋಗ್ತಾರೆ, ಯಾರು ಯಾರ ಜೊತೆ ಹೋಗ್ತಾರೆ, ಫ್ರೆಂಡ್ಸ್ಗಳು ಯಾವಾಗ ಈಕೆಯನ್ನ ಬಿಟ್ಟು ಹೋಗ್ತಾರೆ, ಆಕೆ ಅಲ್ಲಿಂದ ಎಷ್ಟೊತ್ತಿಗೆ ನಡ್ಕೊಂಡು ಬರ್ತಾಳೆ, ಆಕೆಯ ಜೊತೆ ಯಾರು ಇರ್ತಾರೆ, ಏನು ಯಾರ ಜೊತೆ ಮಾತಾಡ್ಕೊಂಡು ಬರ್ತಾಳೆ, ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಿ. Mission Yamini Priya.
hmm
So a wonderful day I mean life a biggest festival ಅಂತೆ.
ಫೆಸ್ಟಿವಲ್ ಅಂತೆ.
ಸೊ ನೋಡಿ, ರೆಸ್ಲಿಂಗ್ ಲವರ್ ಅಂತೆ.
ಹ್ಮ್
ಸೊ ಈ ರೀತಿಯಾದಂಥ ಗ್ರೂಪ್ಗಳನ್ನು ಕ್ರಿಯೇಟ್, ಹಾಂ, Priya friends college everything ನೋಡಿ, ಪ್ರಿಯಾ ಕಾಲೇಜ್ ಫ್ರೆಂಡ್ ಮೀ ಎಲ್ಲ ಬರ್ಕೊಂಬಿಡು.
ಯಾರೋ ಪಾಗಲ್ ಪ್ರೇಮಿ. ಹ್ಮ್ ಹ್ಮ್ ಅಲ್ಲ, ಅದು ಸೇವ್ ಮಾಡ್ಕೊಂಡಿರೋದು Priya friend college, Priya college friend,
ಅದೇ ಅದೇ boys we are she's she she ಅವ್ರ ವರ್ಡ್ ಅದು.
ಅದೇನೋ ಅದು, ಏನೋ ಯಾವ್ಯಾವ ಇಂಗ್ಲೀಷ್ ಅಪ್ಪ ಅದು.
Okay, so
Boys we are she ಅಂತ ಹೆಂಗಂದ್ರೇನು? ಆ
ಸೊ ಈ ರೀತಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ನೋಡಿ. ಏನೇ ಆಗಿರ್ಬೋದು, ಪ್ರೀತಿನ ದಿವಿತ್ ಅವ್ರು ಹೇಳ್ದಾಗೆ ಪ್ರೀತಿನ ಪ್ರೀತಿಯಿಂದನೇ ಗೆಲ್ಲಬೇಕು, ಅದು ಬಿಟ್ಟು ಈ ರೀತಿ ಕೊಲೆಗೈದು ಪ್ರೀತಿಯನ್ನ ಗೆಲ್ಲೋದಲ್ಲ.
ಹ್ಮ್
ನೋಡಿ, ಈಗ ಆ ಕುಟುಂಬ ಬಡವಾಯ್ತು, ಆ ಕುಟುಂಬಕ್ಕೆ ಯಾರು ತಾನೇ ಆಧಾರ? ತಂದೆ ತಾಯಿ ಇಬ್ರಿಗೂ ಕೂಡ ವಯಸ್ಸಾಗಿದೆ, ಮಗಳೇ ಆ ಮನೆಯನ್ನ ಸಾಕ್ಬೇಕಾಗಿತ್ತು. ಗಮನಿಸ್ತಾ ಇದ್ದೀವಿ ದೃಶ್ಯಗಳನ್ನ, ಎಂಥವರನ್ನು ಕೂಡ ಕರಳು ಹಿಂಡುತ್ತೆ.
ಯಾರ ತಮ್ಮನ ಅದು?
ಹೌದು ನೋಡಿ, ಆ ತಂದೆ ಮುಖ ನೋಡಿ ದಿವಿತ್, ನಿಜವಾಗ್ಲೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಕ್ಕಳು ಏನೋ ಒಂದು ಹಂತಕ್ಕೆ ಬಂದು ನಮ್ಮನ್ನ ಸಾಕ್ತಾರೆ ಅನ್ನುವಂಥ ಕನಸುಗಳನ್ನ ಕಟ್ಕೊಂಡಿರ್ತಾರೆ.
ಹ್ಮ್
ಆದ್ರೆ ಗೊತ್ತು ಗುರಿ ಇಲ್ದಿರೋರು ಬಂದು ಈ ರೀತಿ ಕತ್ತು ಸಿಳಿ ಹೋಗ್ತಾರೆ ಅಂತಂದ್ರೆ ಏನ್ ಮಾಡೋದು? ಮುಂದಿನ ಪೀಳಿಗೆಯ ಆ ಪೀಳಿಗೆ ಹೇಗೆ ಹಾಗಾದ್ರೆ? ಮಕ್ಕಳು ಮಕ್ಕಳನ್ನ ಹೀಗೆ ಹೊರಗಡೆ ಬಿಡೋದಕ್ಕೆ ಭಯ ಆಗುತ್ತೆ ಹೇಳ್ಬೇಕು ಅಂತಂದ್ರೆ. ಎಷ್ಟೋ ಜನ ಪೇರೆಂಟ್ಸ್ಗಳು, ಎಷ್ಟೋ ಜನ ಪೋಷಕರು ಈಗ ತಮ್ಮ ತಮ್ಮ ಮಕ್ಕಳನ್ನ ಹೊರಗಡೆ ಬಿಡೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಿದ್ದಾರೆ.
ಹ್ಮ್
ಹೈ ಸೆಕ್ಯೂರಿಟಿ, ಫುಲ್ ಸೆಕ್ಯೂರಿಟಿ ಇದ್ರೂ ಕೂಡ ಈ ರೀತಿ ಬಂದು ಎಲ್ಲೋ ಒಂದು ಜಾಗದಲ್ಲಿ ಏನೋ ಒಂದು ಮಾಡ್ತಾರೆ ಅಂತಂದ್ರೆ ಹೆಂಗೆ?
ಹೌದು ನೋಡಿ, ಯಾಮಿನಿ ಪ್ರಿಯಾ ತಂದೆ ಮತ್ತು ತಾಯಿಯ ಗೋಳಾಟ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಬಳಿ ಕಣ್ಣೀರು. ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು, ಅವನಿಗೆ ಶಿಕ್ಷೆ ಆಗಬೇಕು ಅಂತ ತಾಯಿ ಕಣ್ಣೀರು. ಯಾಮಿನಿ ಪ್ರಿಯಾ ತಾಯಿ ವರಲಕ್ಷ್ಮಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಯಾರಿಗ್ ತಾನೇ ಬೇಜಾರಾಗೋದಿಲ್ಲ? ಯಾಮಿನಿ ಪ್ರಿಯಾ ಏನು ತಂದೆ ತಾಯಿ ನಿಜವಾಗ್ಲೂ ಕೂಡ ಕುಗ್ಗು ಹೋಗ್ಬಿಟ್ಟಿದ್ದಾರೆ. ಆಕೆಯನ್ನ ನೆನೆದು ನೆನೆದು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಬಳಿ ತಂದೆ ತಾಯಿಯ ಆಕ್ರಂದನಕ್ಕೆ ಅಲ್ಲಿರುವಂತಹ ರೋಗಿಗಳು ಕೂಡ ಕಣ್ಣೀರನ್ನ ಹಾಕಿದ್ದಾರೆ. ಆರೋಪಿಯನ್ನ ಎನ್ಕೌಂಟರ್ ಮಾಡ್ಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ತಾಯಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ವರಲಕ್ಷ್ಮಿ ಅವರು. ಏನು ಯಾಮಿನಿ ಪ್ರಿಯಾ ಅವರ ತಾಯಿ ವರಲಕ್ಷ್ಮಿ ಅವರು ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ನೋಡಿ. ಆ ಸೇಡಿಗೆ ಸೇಡಷ್ಟೇ, ನಮ್ಮ ಮಗಳನ್ನ ಅವನು ಹತ್ಯೆಗೈದಿದ್ದಾನೆ, ಆತನನ್ನು ಕೂಡ ಎನ್ಕೌಂಟರ್ ಮಾಡಿ ಬಿಸಾಕಿ ಮುಂದೆ ಯಾವ ಹೆಣ್ಣು ಮಗಳಿಗೂ ಕೂಡ ಇಂತಹ ಆ, ಘಟನೆ ನಡಿಬಾರ್ದು, ನಮ್ಮ ಮಗಳಿಗೆ ಬಂದಂತಹ ಪರಿಸ್ಥಿತಿ ಬೇರೊಬ್ಬ ಹೆಣ್ಣು ಮಗಳಿಗೆ ಬರಬಾರ್ದು, ಆತ ಈಗ ಶಿಕ್ಷೆಯನ್ನ ಅನುಭವಿಸಿ ಅದಾದ
ಅದು ರಾಂಗ್ ವಿಷಲ್ಸ್ ಇದ್ರೆ ಫುಲ್ ಬಿಟ್ಕೊಳ್ಳಿ ಬೇಕಿದ್ರೆ, ಅದು ಸೌಂಡ್ ಇದ್ರೆ ಫುಲ್ ಫ್ರೇಮಲ್ಲಿ.
ಎಸ್, ಅದೇ ಈಗ ಹ್ಮ್ ಈಗ ಶಿಕ್ಷೆಯನ್ನ ಅನುಭವಿಸಿ ಬಂದು ಅದಾದ ನಂತರ ಮತ್ತೆ ಯಾವುದೋ ಹೆಣ್ಣು ಮಗಳ ಜೀವನದಲ್ಲಿ ಆಟ ಆಡುವಂತಹ ಅಗತ್ಯತೆ ಇಲ್ಲವೇ ಇಲ್ಲ. ದಯವಿಟ್ಟು ಆತನನ್ನ ಎನ್ಕೌಂಟರ್ ಮಾಡಿಬಿಡಿ ಅಂತ ತಾಯಿ ವರಲಕ್ಷ್ಮಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಬಹಳ ಬೇಸರ ಆಗುತ್ತೆ ನೋಡಿ ಯಾವ ರೀತಿ ಪರಿಸ್ಥಿತಿ ಇದೆ. ಏನು ಮಾಡದ ತಪ್ಪಿಗೆ ಅಥವಾ ಏನೇ ತಪ್ಪು ಮಾಡಿರ್ಬೋದು, ಲವ್ ಮಾಡಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು ಗೊತ್ತಿಲ್ಲ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಪ್ರೀತಿ ಪ್ರೀತಿಲಿ ಕ್ಷಮೆ ಅನ್ನೋದು ಕೂಡ ಇರುತ್ತೆ. ಬಟ್ ಕೊಲೆನೇ ಅಂತ್ಯ ಅಲ್ಲ ಅಲ್ವಾ? ಕೊಲೆನೇ ಅಂತ್ಯ ಅಲ್ಲ.
ಬಟ್ ಕೊಲೆಲೆ ಅಂತ್ಯ ಆಗ್ಬಿಟ್ಟಿದೆಯಲ್ಲ. ಎಸ್, ಬೆಂಗಳೂರಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ವಿದ್ಯಾರ್ಥಿನಿಯ ಹತ್ಯೆ ಕೇಸ್ ವಿಚಾರವಾಗಿ ಆರೋಪಿ ವಿಘ್ನೇಶ್ನನ್ನ ಶ್ರೀರಾಂಪುರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ.
ವಿಘ್ನೇಶ್ ಜೊತೆ ಹರೀಶ್ ಎಂಬಾತನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಕೊಲೆ ಬಳಿಕ ವಿಘ್ನೇಶ್ನನ್ನ ಬೈಕ್ನಲ್ಲಿ ಕರ್ಕೊಂಡು ಹೋಗಿದ್ದ ಈತ. ಬೈಕ್ನಲ್ಲಿ ಸೋಲದೇವನಹಳ್ಳಿಯಲ್ಲಿ ಏನು ಆ ಕಡೆ ಕರ್ಕೊಂಡು ಹೋಗಿದ್ನಂತೆ ಹರೀಶ್. ರಾತ್ರಿ ಇಡೀ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಶ್ರೀರಾಂಪುರ ಠಾಣಾ ಪೊಲೀಸರು. ಸೋಲದೇವನಹಳ್ಳಿಯ ಮನೆಯೊಂದರಲ್ಲಿ ಅಡಗಿ ಕೂತಿದ್ರು ಆರೋಪಿಗಳು. ಕೊಲೆ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಇಪ್ಪತ್ತು ವರ್ಷದ ಯಾಮಿನಿ ಪ್ರಿಯಾಳನ್ನ ಕೊಲೆಗೈದಂತಹ ದುರುಳ ವಿಘ್ನೇಶ್ ಕಣ್ಣಿಗೆ ಖಾರದ ಪುಡಿ ಎರಚಿ ಕತ್ತು ಕುಯ್ದು ಯಾಮಿನಿಯನ್ನ ಕೊಂದಿರ್ತಾನೆ. ಮಂತ್ರಿ ಮಾಲ್ ಹಿಂಭಾಗದ ರೈಲ್ವೆ ಟ್ರ್ಯಾಕ್ ಬಳಿ ನಿನ್ನೆ ದುರ್ಘಟನೆ ಸಂಭವಿಸಿದೆ. ಎಂಥ ಹೊತ್ತು ಬಂತು, ಕಣ್ಣಿಗೆ ಖಾರದ ಪುಡಿ ಎರಚಿ ಕತ್ತು ಕುಯ್ದು ಈ ರೀತಿ ಒಬ್ಬ ಹೆಣ್ಣು ಮಗಳ ಜೀವನವನ್ನೇ ಅಂತ್ಯ ಮಾಡ್ಬಿಟ್ಟ ವಿಘ್ನೇಶ್. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹೆಣ್ಣು ಮಕ್ಳಿಗೆ ಸೇಫ್ಟಿನೇ ಇಲ್ವಾ, ಅಥವಾ ಯಾಕೆ ಹಿಂಗ ಆಗ್ತಾ ಇದೆ, ಯಾಕೆ ಇಷ್ಟು ಕೀಳು ಮಟ್ಟಕ್ಕೆ ಇಳಿತಾ ಇದ್ದಾರೆ, ಅವರ ಮೈಂಡ್ಸೆಟ್ ಸ್ಟ್ರಾಂಗೇ ಇಲ್ವಾ? ಅಂದ್ರೆ ನಮ್ಮ ಕಾ ಕಠಿಣ ಕಾನೂನು ಕ್ರಮ ಎಲ್ಲೋ ಒಂದು ಕಡೆ ಡೌನ್ ಆಗ್ತಾ ಇದೆಯಾ ಅಂತ ಅನ್ಸುತ್ತೆ.
ಅಂದ್ರೆ ಕಾನೂನಿನ ಭಯನೇ ಇಲ್ಲ.
ಜೀವ ನಿಲ್ವೇ ಇಲ್ಲ, ಭಯನೇ ಇಲ್ಲ ಅನ್ಸ್ತಿದೆ ದಿವಿತ್.
ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗಾದ್ರೆ ಆಮೇಲೆ ಆತ ಪ್ರೀತಿನ ಅಮಲಿನಲ್ಲಿ ಬಿದ್ದಾಗ ಕಾನೂನು ಕೂಡ ಕಣ್ಣಿಗೆ ಕಾಣಲ್ಲ. ನಮ್ಮ ಹುಡುಗರಿಗೆ ಏನ್ ಮಾಡೋದು, ಕಾನೂನು ಕೂಡ ಕಣ್ಣಿಗೆ ಕಾಣಲ್ಲ.
ಹಂಗ
ಹಂಗಂದ್ ಮಾತ್ರಕ್ಕೆ ಕೊಲೆ ಮಾಡೋ ನೀಚ ಮಟ್ಟಕ್ಕೆ ಇಳಿತಾರೆ ಅಂತಂದ್ರೆ ಇನ್ನೆಂಥ ಅಯೋಗ್ಯರು ಅಂತ ನಾವು ಇಲ್ಲಿ ಹೇಳ್ಬೇಕಾಗತ್ತೆ. ಪಾಪ ಹುಡುಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸ್ನವರು ಏನೋ ಇಂಥದ್ದೇನೋ ಆಗಲ್ಲ ಅಂತ ಅವ್ರು ಅನ್ಕೊಂಡು ನೆಗ್ಲೆಕ್ಟ್ ಮಾಡಿರ್ತಾರೆ.
ಅದೇನ್ ಮಾಡ್ತಿದ್ರು,
ಬಟ್ ಏನೇ ಆಗಲಿ ಈ ಥರ ಪೊಲೀಸ್ ಅಂದರೆ ಪೊಲೀಸ್ ಬಳಿಗೆ ಈ ಥರದೊಂದಷ್ಟು ಪ್ರಕರಣಗಳು ಬಂದಾಗ ದಯವಿಟ್ಟು ಅವತ್ತೇ ಸೀರಿಯಸ್ ಆದಂಥ ಒಂದು ನಿರ್ಧಾರ ಮಾಡಿ.
ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ.
ಅವಿ ಆ ಕೇಸಲ್ಲಿ ಏನು ಮಾಡಬೇಕು, ವಾರ್ನಿಂಗ್ ಕೊಡಬೇಕಾ ಅಥವಾ ನೇರವಾಗಿ ಅವ್ರಿಗೆ ಕೇಸ್ ಹಾಕ್ಬಿಟ್ಟು ಒಳಗಡೆ ಕಳಿಸ್ಬೇಕಾ ಅಂತ. ಯಾಕಂದರೆ ಅಂಥವು ಯಾವತ್ತೂ ಡೇಂಜರ್ರೇ, ಯಾವತ್ತಿದ್ರೂ ಡೇಂಜರ್ರೇ. ಸೊ ಹಾಗಾಗಿ ನೋಡಿ, ವಿವಾಹವಾಗುವಂತೆ ವಿಘ್ನೇಶ್ ಯಾಮಿನಿ ಪ್ರಿಯಾಳನ್ನ ಪೀಡಿಸ್ತಾ ಇದ್ನಂತೆ.
ನಿರಾಕರಿಸಿದ್ದಕ್ಕೆ ಕುತ್ತಿಗೆ ಮುಖಕ್ಕೆ ಚಾಕುವಿನಿಂದ ಇರಿದು ಕೊಲೆಗೈದಿದ್ದಾನೆ.
ಸೋಲದೇವನಹಳ್ಳಿಯಲ್ಲಿ ವಿಘ್ನೇಶ್ ಹರೀಶ್ ಖಾಕಿ ವಶಕ್ಕೆ. ಕೊಲೆ ನಂತರ ವಿಘ್ನೇಶ್ನನ್ನ ಪಿಕಪ್ ಡ್ರಾಪ್ ಮಾಡಿದ ಈ ಹರೀಶ. ಯಾಮಿನಿ ಪ್ರಿಯಾ ಕೊಲೆಯಲ್ಲಿ ವಿಘ್ನೇಶ್ಗೆ ಸಹಕಾರ ಮಾಡಿದಂತೆ ಈ ಹರೀಶ. ಆರೋಪಿ ವಿಘ್ನೇಶ್ ಹರೀಶ್ ಇಬ್ಬರಿಗೂ ಕೂಡ ಕಾಕಿ ಎರ್ರಾಬಿರಿ ಡ್ರಿಲ್ ಎತ್ತುತ್ತಾ ಇದೆ. ಡ್ರಿಲ್ ಎತ್ತದೇನೋ ಇವರನ್ನ ಹಾಗೆ ಬಿಡಬಾರ್ದು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇವರಿಗೆಲ್ಲ ನೀತಿ ಪಾಠ ಕಲಿಸ್ಬೇಕು. ಇವರನ್ನ ನೋಡಿದ್ರೇನೆ ಮುಂದಿನ ಮುಂದೆ ಈ ರೀತಿ ಮಾಡಬೇಕು ಅನ್ಕೊಂಡವರ ಮೈಂಡ್ ಸೆಟ್ ಕೂಡ ಚೇಂಜ್ ಆಗ್ಬಿಡ್ಬೇಕು. ಆ ತರ ಶಿಕ್ಷೆ ಕೊಡಬೇಕು ಇಂಥವ್ರಿಗೆಲ್ಲ. ರೇಪು ಮರ್ಡ್ರು ಮಾಡಿ ರಾಜಾರೋಷವಾಗಿ ಎರಡು ವರ್ಷ ಮೂರು ವರ್ಷ ಜೈಲ್ ಶಿಕ್ಷೆ ಅನುಭವಿಸಿ ಅದಾದ ನಂತರ ಬೇಲ್ ಮೇಲೆ ಬಂದು ಮತ್ತೆ ಅದೇ ಆ ಕಚಡ ಕೆಲಸಗಳನ್ನ ಮಾಡುವಂಥವ್ರಿಗೆ ಬ್ರೇಕ್ ಹಾಕಬೇಕು. ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ಲೇಬೇಕು. ನಮ್ಮ ಕಠಿಣ ಕಾನೂನು ಕ್ರಮ ಸ್ಟ್ರಾಂಗ್ ಆಗ್ಬೇಕು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಕಾನೂನು ಅಂದ್ರೆ ಭಯ ಇರಬೇಕು. ಆ ರೀತಿಯಾದಂತಹ ಶಿಕ್ಷೆಗಳನ್ನ ಕೊಡ್ಲಿಲ್ಲ ಅಂತಂದ್ರೆ ಈ ರೀತಿಯಾದಂತಹ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಹೆಣ್ಮಕ್ಳನ್ನು ಕೂಡ ನಾಳೆ ಕಳ್ಕೊಳ್ತೀವಿ ಅನ್ನುವಂತಹ ಭಯ ಈಗ ಇಡೀ ರಾಜ್ಯದ ಜನತೆಯ ಮನದಲ್ಲಿ ಮೂಡಿದೆ. ಎಲ್ರಿಗೂ ಕೂಡ ಈಗ ಭಯ ಆಗೋಗ್ಬಿಟ್ಟಿದೆ. ನೋಡಿ, ಈ ತರ ನಡ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಕಣ್ಣಿಗೆ ಖಾರ ಖಾರದ ಪುಡಿ ಎರಚಿದ್ರೆ ಏನ್ ತಾನೇ ಮಾಡೋಕ್ಕಾಗುತ್ತೆ?
ಹ್ಮ್ ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋದಕ್ಕಾಗೋದಿಲ್ಲ. ಎಷ್ಟು ಪ್ಲ್ಯಾಂಡ್ ಆಗಿ ಈ ರೀತಿ ಸ್ಕೆಚ್ ಹಾಕಿದ್ದಾರೆ ಅಂದ್ರೆ ಜೀವಗಳಿಗೆ ಬೆಲೆನೇ ಇಲ್ಲ. ಕ್ಷಣಾರ್ಧದಲ್ಲಿ ಪ್ರಾಣ ಹಾರೋಗಿದೆ. ಕಿರ್ಚೋದಕ್ಕಾಗೋದಿಲ್ಲ, ಅರ್ಚೋದಕ್ಕಾಗೋದಿಲ್ಲ, ಬೇರೆ ಕಡೆ ಓಡಾಡೋದಕ್ಕ ಓಡೋಗೋದಕ್ಕೂ ಆಗೋದಿಲ್ಲ. ಆ ರೀತಿ ಕಣ್ಣಗೆ ಖಾರದ ಪುಡಿ ಹೆಚ್ಚಿದಾರಂತಂದ್ರೆ ಏನ್ ತಾನೇ ಮಾಡೋದಕ್ಕಾಗುತ್ತೆ?
ಹ್ಮ್ ಎಸ್ ನೋಡಿ, ಈ ಹಿಂದೆ ವಿಘ್ನೇಶ್ ವಿರುದ್ಧ ಪ್ರಿಯಾ ಠಾಣೆಗೆ ದೂರು ನೀಡಿದ್ಲು. ಪೊಲೀಸರು ಠಾಣೆಗೆ ಕರೆಸಿ ಮುಚ್ಚಳಿಕೆ ಬರೆಸ್ಕೊಂಡು ಎಚ್ಚರಿಕೆ ನೀಡಿದ್ರು. ಶಾಪ್ನಲ್ಲಿ ಚಾಕು ಖರೀದಿಸಿ ತಂದು ಪ್ರಿಯಾಗೆ ಇರಿದು ಕೊಲೆಗೈದಿದ್ದ ವಿಘ್ನೇಶ್ ವಿರುದ್ಧ ಹಣ ವಸೂಲಿ ಮಾಡುತ್ತಿದ್ದ ಕೇಸ್ ಕೂಡ ಇದೆಯಂತೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಬಿಎಂಪಿ ಮಾರ್ಷಲ್ ಎಂದು ಹಣ ವಸೂಲಿ ಮಾಡಿದ್ದಂತೆ ಕಳ್ಳ ಇವನು.
ಹ್ಮ್
ಆರೋಪಿ ವಿಘ್ನೇಶ್ನನ್ನ ಶ್ರೀರಾಂಪುರ ಠಾಣಾ ಪೊಲೀಸರು ಬಂಧಿಸಿದ್ರು. ನೋಡಿ, ಈಗ ಈ ಒಂದು ಮತ್ತಷ್ಟು ಇವನ ಕಳ್ಳಾಟಗಳು, ಇವನ ಒಂದಷ್ಟು ಬ್ಯಾಕ್ಗ್ರೌಂಡ್ ಏನು ಅನ್ನೋದೆಲ್ಲವೂ ಕೂಡ ಬಯಲಾಗ್ತಾ ಇದೆ.
ಬಯಲಾಗ್ತಿದೆ.
ನೋಡಿ, ಠಾಣೆ ಮೆಟ್ಲೇರಿದಾಗ ಈ ಪ್ರಿಯಾ, ನೀವು ಅವತ್ತೇ ಎಚ್ಚೆತ್ಕೊಂಡು ಇವನಿಗೊಂದು ಮಠ ಹಾಕೋ ಕೆಲಸ ಮಾಡಿದಿದ್ರೆ ಇವತ್ತೊಂದು ಹೆಣ್ಣುಮಗಳು ಜೀವ ಉಳಿತಾ ಇತ್ತು.
ಹ್ಮ್ ಹೌದು, ಆ ಕುಟುಂಬ ಬೀದಿಗೆ ಬರ್ತಾ ಇರ್ಲಿಲ್ಲ.
ಇವತ್ತೊಂದು ಹೆಣ್ಣುಮಕ್ ಬೀದಿಗೆ ಬರ್ತಾ ಇರಲಿಲ್ಲ. ಇವತ್ತು ಆ ಹೆಣ್ಣುಮಗಳು ಕುಟುಂಬನ ನೋಡೋರು ಯಾರು? ಮನೆಗೊಬ್ಳೆ ಮಗಳು ಮಹಾಲಕ್ಷ್ಮಿ ಅಂತೆ.
ಹೌದು,
ಈ ವರ್ಷ ದೀಪಾವಳಿ ಆಚರಿಸ್ಬೇಕಿತ್ತು, ಮನೆಗೆ ದೀಪ ಹಚ್ಚಬೇಕಿತ್ತು. ಆದ್ರೆ ಮನೆಗೆ ದೀಪ ಹಚ್ಚೋಕೆ ಮಗಳಿಲ್ಲ. ಇಡೀ ಮನೆನೇ ದೀಪಾವಳಿ ಹಬ್ಬದಲ್ಲಿ ಕತ್ಲಾಗಿದೆ, ಸೂತಕದ ಛಾಯೆ ಆವರಿಸ್ಕೊಂಡ್ ಬಿಟ್ಟಿದೆ ಅಂತಂದ್ರೆ ಅದು ಕಾರಣ ಯಾರು?
ಕತ್ಲಾಗೋಗ್ಬಿಟ್ಟಿದೆ.
ಈಗ ಎಲ್ಲೋ ಒಂದು ಆಂಗಲ್ ನಲ್ಲಿ ಪೊಲೀಸ್ನವರು ಕೂಡ ಕಾರಣ ಆಗ್ತೀರಾ.
ಪೊಲೀಸರೇ. ಹೌದು, ನೇರವಾಗಿ ಪೊಲೀಸರೇ ಆಗ್ತಾರೆ.
ಪೂರ್ತಿ ಪೊಲೀಸ್ನವರು ಅಂತ ನಾನು ಹೇಳಲ್ಲ, ಎಲ್ಲೋ ಒಂದು ಆಂಗಲ್ ಅಲ್ಲಿ. ಯಾಕಂದ್ರೆ ಅವತ್ತು ನೀವು ಬಿಟ್ಟಿರ್ಬೋದು, ಹೌದು ಇದೆಲ್ಲ ಕಾಮನ್ನು, ಹಾ, ಬಟ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕಾಗಿತ್ತು.
ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕಾಗಿತ್ತು. ಹಾ,
ನೀವು ಈ ಥರದೆಲ್ಲ ಕಾಮನ್ ಬರ್ತಾ ಇರ್ತವೆ, ವಾರ್ನಿಂಗ್ ಕೊಟ್ರೆ ಹೆದರ್ತಾರೆ, ಭಯ ಬೀಳ್ತಾರೆ ಅಂತ ಅನ್ಕೊಳಕ್ ಹೋಗ್ಲೇಬೇಡಿ. ಅವನು ಅಂತ ಅವನು ಆ ಥರದ ಪ್ರಕರಣ ಬಂದಾಗ ಅವ್ನ ಬ್ಯಾಕ್ಗ್ರೌಂಡ್ ಏನು ಚೆಕ್ ಮಾಡಿ. ಅವ್ನ ಬ್ಯಾಕ್ಗ್ರೌಂಡಲ್ಲಿ ಅವ್ನು ಒಳ್ಳೆ ಹುಡುಗ ಆಗಿದ್ದು ಅಥವಾ ನಿಜವಾಗ್ಲೂ ಆತ ಪ್ರೀತಿ ಮಾಡ್ತಿದ್ದು ಏನೋ ಅವು ಸರಿ ಆಗುತ್ತೆ. ಈ ಥರ ಕ್ರೂರ ಮನಸ್ಥಿತಿ ಇರೋರ್ನ ಯಾವುದೇ ಕಾರಣಕ್ಕೂ ನೀವು ಆ ಕ್ಷಣಕ್ಕೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇಮಿಡಿಯೇಟ್ ಆಗಿ ಚಾರ್ಜ್ ಮಾಡಿ, ಇಮಿಡಿಯೇಟ್ ಆಗಿ ಕೇಸ್ ಹಾಕಿ, ಇಮಿಡಿಯೇಟ್ ಆಗಿ ಅವ್ರನ್ನ ಒಳಗಡೆ ಕಳಿಸುವಂಥ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ನೀವು ವಾರ್ನಿಂಗ್ ಕೊಟ್ಟು ಕಳಿಸಿರ್ತೀರಾ, ಇನ್ಮೇಲೆ ಹಿಂಗೆ ಮಾಡಬೇಡ ಕಣಪ್ಪ ಅಂತ ಇವನು ಸರಿಯಾಗಿ ಮಾಡ್ದ, ಏನು ಮಾಡ್ದ ಅಂತ ನಿಮಗೆ ಗೊತ್ತು.
ನೆಗ್ಲೆಕ್ಟ್ ಮಾಡಿದ್ರೆ
ಅದು ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ B B M P marshal ಅಂತ ಹೇಳಿ ಹಣವನ್ನ ವಸೂಲಿ ಮಾಡ್ತಿದ್ದಂತೆ ಈ ಧೂರ್ತ, ಹಫ್ತಾ ವಸೂಲಿ ಮಾಡ್ತಿದ್ದಂತೆ ಕಳ್ಳ, ಖದೀಮ, ನೀಚ, ಆ ಇವನನ್ನ ಆ ಹಾಗೆ ಬಿಟ್ಟು ಕಳಿಸಿದ್ದೀರಾ ಅಂತಂದ್ರೆ ಆ ಏನ್ ಅರ್ಥ ಇದು?
ಹಫ್ತಾ ಹಫ್ತಾ. ಹ್ಮ್,
ಎಷ್ಟು ನೆಗ್ಲಿಜಿಯನ್ಸು.
ಹೌದು.
ಇವನು ಇಷ್ಟೆಲ್ಲ ಈ ಹಿಂದಗಡೆ ಬ್ಯಾಕ್ಗ್ರೌಂಡ್ ಇದೆ, ಈ ತರ ಕಳ್ಳ ಬ್ಯಾಕ್ಗ್ರೌಂಡ್ ಇದೆ ಅಂತಂದಾಗ ನೀವು ಇವನನ್ನ ಹೆಂಗೆ ಅಷ್ಟು ಈಸಿಯಾಗಿ ಬಿಟ್ಬಿಟ್ರಿ?
ಅದೇ ಅದರಲ್ಲೇ ಪೊಲೀಸರು ಏನೋ ಶಾಮೀಲ್ ಆಗ್ಬಿಟ್ರೆ ಏನೋ ಅಂತ ಅನ್ಸ್ಬಿಡುತ್ತೆ ಒಂದೇ ಸರಿ.
ಹ್ಮ್ ಶಾಮೀಲಾಗಕ್ಕೆ ಇವನೇನ್ ದೊಡ್ಡ ಇದಲ್ಲ, ಇವನು ನೆಗ್ಲಿಜೆನ್ಸ್ ಮಾಡ್ಬಿಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಏ ಹೇಳೋದಕ್ಕೂ ಆಗಲ್ಲ. ನಿಜ, ಅದ್ ನಿಜ.
ಏನೋ ಈ ಥರ ಕೇಸ್ಗಳು ಸುಮಾರು ಬರ್ತಿರ್ತವೆ, ಎದುರಿಸಿದ್ರೆ ಸರಿ ಆಗುತ್ತೆ, ಇನ್ಮೇಲೆ ಹಂಗೆ ಮಾಡಲ್ಲ ಅಂತ ಸುಮ್ಮನೆ ಆಗಿರ್ತಾರೆ.
ಹ್ಮ್,
ಈ ಮಟ್ಟಕ್ಕೆ ಇಳಿತಾರೆ ಅಂತ ಗೊತ್ತಿರೋದ್ರಿಂದ ಮುಂದೊಂದಿನ ಈ ಸ್ಟೇಷನ್ ಪೊಲೀಸ್ ಅಂತಲ್ಲ, ಯಾವುದೇ ಕರ್ನಾಟಕ ಪೊಲೀಸ್ ಆಗಿರಲಿ, ಈ ಥರದ ಒಂದು ಘಟನೆಗಳು ಬಂದಾಗ ನಿಮ್ಮ ಬಳಿಗೆ ಮೊದಲಿಗೆ ಮೊದಲಿಗೆ ಪ್ರಕರಣಗಳು ಬಂದಾಗ ಯಾವುದೋ ಒಂದು ಹುಡುಗಿ ಅಥವಾ ಹುಡುಗ, ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ, ದಯವಿಟ್ಟು ಇಲ್ಲಿ ಹುಡುಗಿ ಮತ್ತು ಹುಡುಗ ಅನ್ನೋ ಭೇದ ಭಾವ ತೋರಿಸ್ಬೇಡಿ.
ಎಚ್ಚರಿಕೆಯಿಂದ ಇರಬೇಕು. ಯಾರೇ ಆಗಿರ್ಬೋದು, ಯಾರೇ ಆಗಿರ್ಬೋದು.
ಎಷ್ಟೋ ಹುಡುಗರಿಗೂ ಕೂಡ ದೌರ್ಜನ್ಯಗಳಾಗ್ತಾ ಇದೆ, ಎಷ್ಟೋ ಹುಡುಗರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ, ಎಷ್ಟೋ ಇವತ್ತು ಮದುವೆ ಆಗಿರೋ ಹುಡುಗರು ಕೂಡ ತುಂಬಾ ಅನುಭವಿಸ್ತಾ ಇದ್ದಾರೆ. ಹ್ಮ್ ಹುಡುಗಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೇಸ್ ಹುಡುಗಿ ಪರ ನಿಂತ್ರೆ ಅಥವಾ ಹುಡುಗಿ ಕಡೆ ವಾಲಿದ್ರೆ, ಮತ್ತೆ ಸಮಾನತೆ ಕೇಳ್ತಾ ಇರೋ ಹುಡುಗಿರು ಅಥವಾ ಜನ ಅಥವಾ ಈ ಸಮಾಜ ಸಮಾನತೆಯನ್ನ ಕೇಳ್ತಾ ಇದೆ, ಅಲ್ಲಿ ಸಮಾನತೆಯನ್ನ ಹೆಂಗ್ ಕೊಟ್ಟಂಗಾಗತ್ತೆ? ಹೆಣ್ಣನ್ನ ಅಥವಾ ಒಂದು ಯುವತಿಯನ್ನ ಅಥವಾ ಒಂದು ಹುಡುಗಿಯನ್ನ ಗಂಡಿನ ರೀತಿ ಅವರು ರಫಲ್ಲ ಟಫಲ್ಲ, ಅವರು ಶಕ್ತಿಯುತವಾದವರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ರೀತಿ ಒಂದು ಕಾನೂನು ಅಥವಾ ಆ ರೀತಿ ಒಂದು ಆಲೋಚನೆ ಜನರ ಮನಸ್ಸಲ್ಲಿ. ಹೆಣ್ಣಿ ಹೆಣ್ಣಿಗೆ ಕಷ್ಟ ಆಗುತ್ತೆ, ಹೆಣ್ಣಿನ ಮೇಲೆ ದೌರ್ಜನ್ಯ ಆಗುತ್ತೆ, ಹೆಣ್ಣಿಗೆ ಆ ಶಕ್ತಿ ಇಲ್ಲ, ಫೇಸ್ ಮಾಡುವಂಥ ಶಕ್ತಿ ಇಲ್ಲ ಅಂತ ಹೇಳಿ.
ಹ್ಮ್,
ಸೊ ಈಗ ಎಲ್ಲವೂ ಸಿಗ್ತಾ ಇದೆ ಅವರಿಗೆ, ಎಲ್ಲ ಥರನೂ ಇಂಡಿಪೆಂಡೆಂಟ್ ಆಗಿ ಮುಂದೆ ಹೋಗ್ತಾ ಇದ್ದಾರೆ, ಎಲ್ಲಾ ರೀತಿ ಸಮಾನತೆ ಸಿಗುವಾಗ ಈಗ ಕಾನೂನು ಅಂತ ಬಂದಾಗ ಯಾಕೆ ಹುಡುಗಿ ಅಂತ ಅಂದಾಗ ಅಥವಾ ಹುಡುಗ ಅಂತ ಅಂದಾಗ ಅಲ್ಲಿ ಎಲ್ಲೋ ಒಂದ್ ಕಡೆ ಹುಡುಗ ತಪ್ಪು ಮಾಡ್ಲಿ ಹುಡುಗಿ ತಪ್ಪು ಮಾಡ್ಲಿ, ಹುಡುಗರಿಗೆ ಯಾಕೆ ಹಾಕೊಂಡು ಗುಮ್ತೀರಾ?
ಹೌದು. ಹ್ಮ್,
ಇಲ್ಲಿ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಈ ರೀತಿ ಪ್ರಕರಣಗಳು ನಿಮ್ ಬಳಿಗೆ ಬಂದಾಗ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ಳಿ, ನೆಗ್ಲಿಜೆನ್ಸ್ ಮಾಡಬೇಡಿ. ನೆಗ್ಲಿಜೆನ್ಸ್ ಮಾಡಿದ್ರೆ ಅಥವಾ ಹುಡುಗನ್ ಕೊಲೆ ಆಗುತ್ತೆ ಅಥವಾ ಹುಡುಗಿದ ಕೊಲೆ ಆಗುತ್ತೆ, ಹುಡುಗರಿಂದ ಹುಡುಗನಿಂದ ಹುಡುಗಿ ಕೊಲೆ ಆಗುತ್ತೆ ಅಥವಾ ಹುಡುಗಿ ಕಡೆಯವನಿಂದ ಹುಡುಗನ್ ಕೊಲೆ ಆಗುತ್ತೆ, ಏನ್ ಬೇಕಾದ್ರೂ ಆಗ್ಬೋದು.
ಹೌದು, ನಿಜ.
ಸೊ ಹಂಗಾಗಿ ದಯವಿಟ್ಟು ನೆಗ್ಲಿಜೆನ್ಸ್ ಮಾಡಬೇಡಿ ಪೊಲೀಸ್ನವರು ಈ ತರ ಕೇಸ್ಗಳನ್ನ ಬಂದಾಗ ಅಂತ ನಾವು ರೆಬೆಲ್ ಟಿವಿ ಮುಖಾಂತರ ಕೇಳ್ಕೊಳ್ತಾ ಇದೀವಿ.
ಹ್ಮ್.
ಎಸ್, ಮುಂದಿನ ಸ್ಟೋರಿ ಅತ್ತ ಗಮನ.